Gubbi K S R T C bus stop ಅಲ್ಲಿ ಇದೀವಿ. ಸೊ ಇಲ್ಲಿ ನಮ್ಮ ಸಿದ್ಧಗಂಗಮ್ಮ ಅವ್ರ ಹತ್ರ ನಾವ್ ಹಂಗೆ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಈಗ ನಮ್ಮ ಸಿದ್ಧಗಂಗಮ್ಮ ಅವರು ನನ್ನ ಸೊಸೆ ಮಾಡ್ಕೊಂತಾರಂತೆ ಅವ್ರೂರ್ಗೆ. ಆ, ನೋಡಿ ಹಿಂಗೆ ಇವ್ರ ಆಸೆ, ಇವ್ರಿಗೆ ಮಗನ್ಗೆ ಇನ್ನೊಬ್ಬನಿಗೆ ಮದುವೆ ಆಗಿಲ್ವಂತ ನನ್ನ ಸೊಸೆ ಮಾಡ್ಕೊತಾರಂತೆ. ಅದಕ್ಕಿಂತ ಮುಂಚೆ ಇವಾಗ ಎಂ ಪಿ ಎಲೆಕ್ಷನ್ಗೆ ಯಾರಿಗೆ ಸಪೋರ್ಟ್ ಮಾಡ್ತೀರಾ ಹೇಳಿ?
ನಮ್ಗ ಯಾರ್ಗ ಹಾಕ್ಬೇಕವ್ವ?
ಈಸಿಯಾಗಿ ಕೇಳ, ಬಿಜೆಪಿನ ಕಾಂಗ್ರೆಸ್?
ಬಿಜೆಪಿ.
ಯಾಕೆ ಬಿಜೆಪಿ?
ಏನೋ ನಮ್ಗೊಂದು ಸಹಾಯ ಮಾಡ್ತಾರೇನೋ ಅಂತ ಮಾಡ್ತೀವಿ.
ಹಂಗೆ ಸಹಾಯ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ವಾ? ದುಡ್ಡು ಎರಡ್ ಸಾವಿರ ರೂಪಾಯಿ
ನೋಡೋದು ಯಾರಿಗವಾಗ, ಇನ್ನ ಓಟ್ ಜಾಸ್ತಿ ದಿವಸ ಐತಿ, ಅವಾಗ ನೋಡೋದು.
ಅವಾಗ ನೋಡೋದು ಯಾರಿಗೆ ಅಂತ. ನಿಮ್ಮ ಅಭಿಪ್ರಾಯ ನಿಮ್ಗೆ, ಇವ್ರ ಅಭಿಪ್ರಾಯ ಇವ್ರಿಗೆ. ಸರ್ ಇಲ್ಲಿ ಕೇಳಿ ಆಯ್ತಲ್ಲಿ, ಇವ್ರ ಅಭಿಪ್ರಾಯ ಇವ್ರಿಗೆ, ನಿಮ್ಮ ಅಭಿಪ್ರಾಯ ನಿಮ್ಗೆ. ನಾನ್ ನಿಮಗ್ ಕೇಳಿದಾಗ ನಿಮ್ಮ ಅಭಿಪ್ರಾಯವನ್ನ ಹೇಳಿ, ಇವ್ರಿಗೆ ಕೇಳಿದಾಗ ಇವ್ರ ಅಭಿಪ್ರಾಯವನ್ನ ಹೇಳಿ. ಸಿದ್ಧಗಂಗಮ್ಮ ಹೇಳಿ, ಧೈರ್ಯವಾಗಿ ಹೇಳ್ಬೇಕು, ಯಾರಿಗೆ ಹೆದರ್ಕೋಬೇಡಿ. ನಿಮ್ಮ ಅಭಿಪ್ರಾಯ ನಿಮ್ದು. ಯಾಕೆ ಬಿಜೆಪಿ ಕೊಟ್ಟಕ್ಕದ್ ನೀವು?
ಏನ ಮುಂದೆ ಅವ್ರಿಗೆ ಗೊತ್ತವ, ನಮಗೆ ಗೊತ್ತಿಲ್ಲ.
ಹ್ಮ್ ಮೋದಿ ಅವ್ರು ಬೇಕಂತನಾ ಅಥವಾ ಪಕ್ಷ ಬೇಕಂತನಾ?
ಹ್ಮ್ ಮೋದಿಯವ್ರು ಬೇಕು. ಹ್ಮ್, ಮೋದಿಯವ್ರು ಬೇಕು.
ಮೋದಿ ಅವ್ರು ಬೇಕಂತ, ಮೋದಿ ಅವ್ರು ಬೇಕಂತ. ಓಕೆ, ಹಿಂಗೆ ಬರ್ತೀನಿ. ಆ ಎಲ್ಲಿ ಮನೆ ಹೇಳಿ, ಅಡ್ರೆಸ್ ಕೊಟ್ಬಿಟ್ಟು ಹೋಗಿ.
ಅದೇ ಹೇಳಿಲ್ವಾ, ಹಸಿಬೈನ್ಪಾಳ್ಯ ಹಸಿರ ರೂಟ್ ಅಂತ.
ಶಿರಾ ರೂಟಾ? ಹ್ಮ್, ಬರ್ತೀನಿ ಬರ್ತೀನಿ. ನಿಮ್ ಮಗನ್ ನೋಡಕ್ ಬರ್ತೀನಿ ನಾನು. ನೀವು ನೋಡಕ್ ಬರೋದಿಲ್ಲ, ನಾನೇ ನೋಡಕ್ ಬರ್ತೀನಿ.